ನಮಸ್ತೆ, welcome back to my YouTube channel. ಇವತ್ತು ಗುರುಪೂರ್ಣಿಮಾದ ಒಂದು vlog ಅಂತಲೇ ಹೇಳ್ಬೋದು. ನಾನು ನಿನ್ನೆಯಿಂದ ಹೇಳ್ತಾನೆ ಇದ್ದೆ, ಬೇಗನೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ, ತುಂಬಾನೇ ರಶ್ ಇರುತ್ತೆ ಗುರುಪೂರ್ಣಿಮಾ ದಿನ. ಈ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಆಗ್ಬೋದು, ಸಾಯಿರಾಮ್ ದೇವಸ್ಥಾನ ಆಗ್ಬೋದು, ಇದೆಲ್ಲ ಕೂಡ ತುಂಬಾನೇ ರಶ್ ಇರುತ್ತೆ. ಹಂಗಾಗಿ ಬೇಗನೆ ನಾವು ದರ್ಶನ ಮಾಡ್ಕೊಂಡ್ ಬಂದ್ಬಿಡೋಣ, ಪ್ರಸಾದ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ ಅಂತ ಮನೆಯವ್ರಿಗೆ ಹೇಳ್ತಾನೆ ಇದ್ದೆ, ಮಕ್ಳಿಗೆ ಹೇಳ್ತಾ ಇದ್ದೆ. ಮಕ್ಳಂತೂ ಇತ್ತೀಚಿನ ಮಕ್ಕಳು ಭಕ್ತಿ ದೇವ್ರು ಇದಕ್ಕೆಲ್ಲ ಬರೋದಕ್ಕೆ ಹಿಂದೇಟಾಗ್ತಾರೆ ಅಂತಾನೆ ಹೇಳ್ಬೋದು. ನಮ್ಮನೇಲೂ ಹಂಗೆ ಮಾಡ್ತಾರೆ, ಅಮ್ಮ ನೀನು ಅಪ್ಪನೇ ಇಬ್ರು ಹೋಗಿದ್ ಬನ್ನಿ, ನೀವು ಕೇಳೋದು ನಮಗೋಸ್ಕರ ತಾನೆ ಅಂತ ಅಂದ್ಬಿಟ್ಟು ಏನೋ ಒಂದ್ ಹೇಳ್ಬಿಟ್ಟು ಇದ್ ಮಾಡ್ಕೊಂಡ್ಬಿಡ್ತಾರೆ. ಹಂಗಾಗಿ ಇವತ್ತಾದ್ರೂನು ಹೋಗಿ ದರ್ಶನ ಮಾಡ್ಕೊಂಡ್ ಬರ್ಬೇಕು ಬನ್ನಿ ಅಂತ ಹೇಳಿ ಹಿಂಸೆ ಮಾಡಿ ಒಪ್ಪಿಸ್ದೆ. ಇನ್ನು ಸ್ನಾನ ಮಾಡ್ ಸ್ನಾನ ಆದ ನಂತರ ಈ ಗಂಡ್ ಮಕ್ಳಿದ್ರೆ ಇದೊಂದು ಅಂತ ಹೇಳ್ಬೋದು. ಅಮ್ಮ ಯಾವ ಬಟ್ಟೆ ಹಾಕೋಬೇಕು, ಪಂಚೆ ಹಾಕೋಬೇಕಾ, ಜೀನ್ಸ್ ಹಾಕೋಬೇಕಾ, ಏನ್ ಹಾಕೋಬೇಕು, ಕೊಡು, ಐರನ್ ಮಾಡ್ಕೊಡು, ಇದನ್ನೇ ಹೇಳ್ತಾ ಇರ್ತಾರೆ. ಇವತ್ತು ಅವ್ರ ಅಪ್ಪನ್ಗೆನೆ ಇದ್ ಮಾಡಿದ್ದೆ, ಎಲ್ಲಾನು ಕೂಡ ರೆಡಿ ಮಾಡಿಟ್ಟಿದ್ದೀನಿ. ನಾಲ್ಕು ಜನ ಸೇರಿ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪ್ರಸಾದಕ್ಕೆ ಮತ್ತೆ ಆ ಮಕ್ಳಿಗೆ ಊಟಕ್ಕೆ ಅಂತ ಟಿಫನ್ಗೆ ಅಂತ ಅಂದ್ಬಿಟ್ಟು ಪೊಂಗಲ್ ಮಾಡಿದ್ದೆ, ಹೆಸರುಬೇಳೆ ಪೊಂಗಲ್ಲು ಪ್ರಸಾದಕ್ಕೂ ಆಗುತ್ತೆ ಅಂತ. ಆ ಇವಾಗ ಜ್ಯೂಸ್ ಮಾಡ್ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಅವ್ರಿನ್ನ ಸ್ನಾನ ಮಾಡ್ತಾ ಇದ್ರಲ್ವಾ, ಹಂಗಾಗಿ ಇವತ್ತಾದ್ರೂನು ವರ್ಕೌಟ್ ಜಿಮ್ಗೆ ಹೋಗ್ಬೇಡಿ ಅಂದ್ರೆ ಕೇಳಲ್ಲ, ಆ ವರ್ಕೌಟ್ ಮಾಡ್ಲೇಬೇಕು ಪ್ರತಿದಿನ ಅಂತ ಅಂದ್ಬಿಟ್ಟು ಹೋಗಿ ಮುಗಿಸ್ಕೊಂಡ್ ಬಂದಿದ್ದಾರೆ. ಅದಕ್ಕೆ ಲೇಟ್ ಆಯ್ತು. ಇವತ್ತಂತೂ ಎಷ್ಟು ರಶ್ ಇರುತ್ತು ಅಂತಂದ್ರೆ ಯಪ್ಪ, ಅಲ್ಲಿ ಒಂದ್ ಕಿಲೋಮೀಟ್ರು ಜಾಮ್ ಆಗಿತ್ತು. ನಂತರ ಅಲ್ಲಿ ಕಾರ್ ನಿಲ್ಸ್ಬಿಟ್ಟು ನಡ್ಕೊಂಡು ಹೋಗಿದ್ದಾಯ್ತು. ಈ ತರ ಜ್ಯೂಸ್ ಮಾಡ್ತಾ ಇದ್ದೆ ನಾನು, ಆ, ಸಕ್ಕರೆ ಹಾಕೋದು ಅಥವಾ ಸಕ್ಕರೆ ಅದೇನು ಹಾಕಲ್ಲ ನಾನು ಜ್ಯೂಸ್ಗೆ. ಇವತ್ತು ಹಂಗೆ ಮಾಡೋಣ ಅಂತ ಅಂದ್ಬಿಟ್ಟು ಬಟರ್ ಫ್ರೂಟ್ ಹಾಕ್ಬಿಟ್ಟು ಮತ್ತೆ ಹಾಲು ಹಾಕ್ಬಿಟ್ಟು ಮಾಡ್ಕೊಟ್ಟಿದ್ದೆ. ಮನ್ ಮತ್ತೆ ನನ್ನ ಮಗ ಏನಮ್ಮ ಕುಡಿಯೋದಕ್ಕೆ ಆಗ್ತಾ ಇಲ್ಲ, ಪ್ಲೀಸ್ ಸಕ್ಕರೆ ಹಾಕು ಅಂತ ಅಂದ್ಬಿಟ್ಟು ಅವನೇ ಇನ್ನೊಂದು ರೌಂಡು ರುಬ್ಬಿಟ್ಟು ಸಕ್ಕರೆ ಹಾಕೊಂಡು ಮಾಡ್ಕೊಂಡು ಕುಡ್ದ. ಇವರೆಲ್ಲ ಸ್ನಾನ ಮಾಡಿ ರೆಡಿ ಆಗೋದು ಹನ್ನೊಂದು ಗಂಟೆನೇ ಆಗೋಯ್ತು ಅಂತ ಹೇಳ್ಬೋದು. ಇನ್ನು ಅಷ್ಟರಲ್ಲಿ ನಾನು ದೇವಸ್ಥಾನಕ್ಕೆ ಹೋಗಂಗಿಲ್ಲ ಅಂತ ಗೊತ್ತಾಯ್ತು. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಏನೋ ಈ ವರ್ಷ ಆ ಇಪ್ಪತ್ತು ವಾರ ಹೋಗಿರ್ಬೋದು, ನಾನು ಇಪ್ಪತ್ತು ಇಪ್ಪತ್ತೊಂದು ವಾರ ಹೋಗಿದ್ದೀನಿ, ಕಂಟಿನ್ಯೂಸ್ ಆಗಿ ಹೋಗಿದ್ದೀನಿ. ಆದ್ರೆ ಇವ ಇವತ್ತು ಗುರುಪೂರ್ಣಿಮೆ ದಿನ ಹೋಗೋದಕ್ಕಾಗ್ಲಿಲ್ಲ. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಅಪ್ಪ ಮಕ್ಳೇನೆ ಟ್ಯೂಷನ್ ಮ್ಯಾಮ್ ಹತ್ರ ಹೋಗ್ಬಿಟ್ಟು ಆಶೀರ್ವಾದ ತಗೊಂಡು ಅಲ್ಲಿಂದ ನಾವು ಇದ್ರ ಹತ್ರ ಹೋಗೋಣ, ಟೆಂಪಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಮೂರು ಜನ ಹೊರಟ್ರು. ಅವರು ಜ್ಯೂಸ್ ಎಲ್ಲ ಮಾಡ್ಕೊಟ್ಟ ನಂತರ ಇನ್ನು ಬಿಸ್ನೆಸ್ ಮಾಡೋರ್ಗೆ ಈ ತಿಂಗಳು ಜಾಸ್ತಿ ಕೆಲಸ ಬರುತ್ತೆ ಅಥವಾ ಈ ತಿಂಗಳು ಲಾಭ ಬರುತ್ತೆ ಅಂತ ಏನೂ ಇಲ್ಲ. ಬಿಸ್ನೆಸ್ ಅಂದ್ರೇ ಏಳು ಬೀಳು ಅಂತಾನೆ ಹೇಳ್ಬೋದು. ನನ್ನ ಜೀವನದಲ್ಲಿ ನಾನು ಒಂದು ಫೇಸ್ ಮಾಡಿರೋ ಒಂದು ಫೇಸ್ನ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಂತಂದ್ರೆ ನಾವು ಲಾಸ್ಟ್ ಇಯರು ಒಂದು ಚೀಟಿನ ಮಾಡಿದ್ವಿ. ಚೀಟಿ ಮಾಡ್ಬೇಕಾದ್ರೆ ನಮ್ಮ ಒಂದು ಕಸ್ಟಮರ್ಗಳು ಮತ್ತೆ ನಮ್ಮ ಕಂಪ್ನಿಲಿ ಕೆಲಸ ಮಾಡೋರೆ ಹಾಕಿದ್ರು. ಹಾಕಿದಾಗ ಅವರೆಲ್ಲರೂ ಕೂಡ ಫಸ್ಟೇನೆ ಬಿಸ್ನೆಸ್ ಮಾಡೋರು ಗೊತ್ತಲ್ವಾ ನಿಮ್ಗೆ, ಎತ್ಕೊಂಡ್ಬಿಟ್ಟಿರ್ತಾರೆ. ಎತ್ಕೊಂಡು ಲಾಸ್ಟ್ ಎರಡು ಚೀಟಿ ಮುಗಿದ ನಂತರ ಎರಡು ಚೀಟಿನ ಕಟ್ಟೇ ಇಲ್ಲ. ಎಷ್ಟೋ ಜನ ಹಂಗೆ ಮಾಡಿದ್ದಾರೆ. ಇನ್ನು ನಮ್ಮ ಕಂಪ್ನಿಲಿ ಕೆಲಸ ಮಾಡೋರು ಕರೆಕ್ಟಾಗಿ ಪಾಪ ನಾವೇ ಪೇಮೆಂಟ್ ಕೊಡೋದ್ರಿಂದ ಆ ಪೇಮೆಂಟ್ಗೆ ಏನು ಮಾಡ್ತಾರೆ, ಕರೆಕ್ಟಾಗಿ ಒಂದು ಐದು ನಿಮಿಷ ಇಟ್ಕೋತಾರೆ ನಾವು ಕೊಟ್ಟ ಪೇಮೆಂಟನ್ನ ಇಮಿಡಿಯೇಟು ಆ ಚೀಟಿ ಕಾಸು ಅಂತ ಅಂದ್ಬಿಟ್ಟು ಒಂದು ತಿಂಗಳು ಕೂಡ ಅವರು ಮಿಸ್ ಮಾಡಿಲ್ಲ. ಲಾಸ್ಟ್ವರೆಗೂ ಅವ್ರೇನೋ ಮನೆ ಕಟ್ಕೋಬೇಕು ಅಥವಾ ಏನೋ ಒಂದು ಅವ್ರ ಕಮಿಟ್ಮೆಂಟ್ಗೆ ಅಂತ ಅಂದ್ಬಿಟ್ಟು ಇಟ್ಕೊಂಡಿರ್ತಾರೆ. ನಾವು ಅವ್ರಿಗೆ ಕರೆಕ್ಟಾಗಿ ಕೊಡ್ಬೇಕಾ ಅಥವಾ ಈ ಒಂದು ಚೀಟಿನೇ ಕಟ್ ಕಟ್ಟಿಲ್ವಲ್ಲ ಎತ್ಕೊಂಡು, ಅಂಥವ್ರಿಗೆ ಏನ್ ಮಾಡ್ಬೇಕು ಹೇಳಿ. ಹಿಂಗಾಯ್ತು. ಆಮೇಲೆ ನಾನು ಮತ್ತೆ ನಾನು ಡಿಸೈಡ್ ಮಾಡಿದ್ದು ಕರೆಕ್ಟಾಗಿ ಪಾಪ ಕಟ್ಟಿದ್ದಾರೆ, ಅವ್ರ ಕಮಿಟ್ಮೆಂಟ್ ಏನಿದೆಯೋ ನಮ್ದು ಏನೇ ಇರಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಒಡವೆ ಎಲ್ಲ ಫ್ಲೆಡ್ಜ್ ಮಾಡೋದು ಬೇಡ ಅಂತ ಹೇಳ್ತಿದ್ರು ಡೈಲಿ ಯೂಸ್ ಮಾಡೋ ಒಡವೆಗಳನ್ನ ಮನೆಯವರು. ಇಲ್ಲ, ಅವ್ರು ಕರೆಕ್ಟಾಗಿ ಕಟ್ಟಿದ್ದಾರೆ, ಅವ್ರದ್ದು ಏನಿದೆಯೋ ಅವರು ಒಂಥರ ತುಂಬಾನೇ ಅವ್ರದ್ದು ಕನ್ಸಿಟ್ಕೊಂಡಿರ್ತಾರೆ. ಒಂದೊಂದು ರೂಪಾಯಿಗೂ ಪ್ರತಿ ತಿಂಗಳು ಕಟ್ಟಿದ್ದಾರೆ ಅಂತಂದ್ರೆ ಅವ್ರದ್ದು ತುಂಬಾನೇ ಕನ್ಸುಗಳಿರುತ್ತೆ. ನಾವು ಅದಕ್ಕೆ ಇದು ಮಾಡಬಾರ್ದು ಅಂತ ಅಂದ್ಬಿಟ್ಟು ಸ್ವಲ್ಪ ಫ್ಲೆಡ್ಜ್ ಮಾಡ್ಬಿಟ್ಟಲ್ಲ ಅಮೌಂಟನ್ನ ಇವತ್ತು ಗುರು ಪೂರ್ಣಿಮೆ ಬೇಡ ಅಂತ ಅಂದ್ಬಿಟ್ಟು ನಾಳೆ ಅದನ್ನ ಬರೋದಕ್ಕೆ ಹೇಳಿದ್ದೆ. ಅವ್ರಿಗೂ ಕೂಡ ಇದು ಮಾಡಿದೆ. ಬಿಸ್ನೆಸ್ ಅಂದ್ರೆ ಹಿಂಗೆ ಏಳು ಬೀಳು, ಗ್ರಾಫ್ ಒಂಥರ ಹೋಗ್ತಾ ಇರುತ್ತೆ, ಕೆಳಗಡೆ ಡೌನು ಅಪ್ಪು ಈ ಥರ ಬರ್ತಾನೆ ಇರುತ್ತೆ ಅಂತಾನೆ ಹೇಳ್ಬೋದು. ತುಂಬ ಸಲ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದೆ. ಇನ್ನೊಂದು, ನಮ್ಮ ಕ್ಯಾಶ್ ಕಟ್ಟಿದ್ರು ಬ್ಯಾಂಕಲ್ಲಿ ಇದು ಮಾಡಬೇಕು, ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಅಂದ್ರೂ ನಮ್ಮ ಅಮೌಂಟೇ ಕಟ್ಟಾಗುತ್ತೆ ಅಂತಲೇ ಹೇಳ್ಬೋದು. ಯಾರೋ ದುಡ್ಡು ಎತ್ಕೊಂಡು ಹೋಗಿರ್ತಾರೆ ದೇಶದಿಂದ, ಅದನ್ನ ರಿಕವರಿ ಮಾಡ್ಕೊಳ್ಳೋಕೆ ಈ ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡೋರ್ದೆಲ್ಲಾನು ಕಟ್ ಮಾಡ್ತಾರೆ ಐನೂರು ರೂಪಾಯಿ ಅಂತೆ. ಅದಕ್ಕೇನು ಲೆಕ್ಕನೇ ಇರಲ್ಲ ಈ ಬ್ಯಾಂಕ್ ಅವ್ರು ಕಟ್ ಮಾಡೋದಕ್ಕೆ. ಈ ಥರ ಬಿಸ್ನೆಸ್ ಮಾಡೋರ್ದು ಸಖತ್ ಕಷ್ಟ ಅಂತ ಹೇಳ್ಬೋದು. ಮನೆಯವ್ರು ಒಂದೊಂದ್ಸಲಿ ಹೇಳ್ತಾರೆ, ಆ ಕೆಲ್ಸಕ್ಕೆ ಹೋಗೋದೇ ಬೆಟರು, ಇಷ್ಟು ಸಂಬಳ ಬರುತ್ತೆ, ಇಷ್ಟು ಕಮಿಟ್ಮೆಂಟ್ ಅಂತ ಇರುತ್ತೆ. ಆದ್ರೆ ಬಿಸ್ನೆಸ್ ಮಾಡೋರ್ದು ಕಮಿಟ್ಮೆಂಟು ಏನು ಅಂತ ಗೊತ್ತಾಗಲ್ಲ, ಎಷ್ಟು ಈ ತಿಂಗಳು ದುಡಿತೀವಿ ಅಂತಾನೂ ಗೊತ್ತಾಗಲ್ಲ. ಒಂದೊಂದು ತಿಂಗಳು ಜಾಸ್ತಿ ಕೆಲಸ ಬಂದಾಗ ಜಾಸ್ತಿ ಆಗುತ್ತೆ, ಒಂದೊಂದು ತಿಂಗಳು ನಾವೇ ಕೈಯಿಂದ ವರ್ಕರ್ಸ್ಗೆಲ್ಲ ಕೆ ಇದನ್ನ ಪೇಮೆಂಟ್ನ ಪೇ ಮಾಡಬೇಕಾಗುತ್ತೆ. ಈ ಥರ ಬಿಸ್ನೆಸ್ಸು ಏಳು ಬೀಳು ತುಂಬಾನೇ ಇರುತ್ತೆ ಬಿಸ್ನೆಸ್ಸಲ್ಲಿ. ನೀವು ಇದನ್ನ ಯಾರಾದರೂ ಫೇಸ್ ಮಾಡ್ತಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ಈ ಥರ ಲೈಫಲ್ಲಿ ನಡೀತಾನೆ ಇರುತ್ತೆ. ನಾನು ಬಿಸ್ನೆಸ್ಸು ಹದಿನೆಂಟು ವರ್ಷ ಆಗಿರ್ಬೋದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ. ಅವತ್ತಿಂದನೂ ನಾನು ಒಂದನ್ನ ನನ್ನ ಮನಸ್ಸಲ್ಲಿ ನನ್ನ ಮೈಂಡಲ್ಲಿ ತುಂಬ್ಕೊಂಡಿದ್ದೇನು ಅಂತಂದರೆ, ಬರೀ ಅವರು ಗಂಡ ದುಡಿಯೋ ದುಡ್ಡಲ್ಲಿ ಮಾತ್ರ ಇಲ್ಲಿ ನಾನು ಶಾಪ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅನ್ನೋದಕ್ಕಿಂತ ಅವರು ಒಂದು ಕಷ್ಟದ ಫೇಸಲ್ಲೂ ಕೂಡ ನಾವು ಜೊತೆ ನಿಂತ್ಕೋಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಮನೆಯವರು ಬೇಡ, ನಾ ಮುಂದಿನ ಎರಡು ದಿನದಲ್ಲಿ ಅಮೌಂಟ್ ಆಗುತ್ತೆ ಕೊಡೋಣ ಅವ್ರಿಗೆ ಅಂತ ಅಂದರು. ಇಲ್ಲ ಪರವಾಗಿಲ್ಲ, ಇರೋದು ನಾವು ಬಿಡಿಸ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಸ್ವಲ್ಪ ಗೋಲ್ಡೆಲ್ಲ ಫ್ರೆಡ್ಜ್ ಮಾಡಿ ಅಮೌಂಟನ್ನ ಕೊಟ್ಟು ಕಳಿಸ್ದೆ. ಆ ಆಂಟಿಗೂ ಖುಷಿ ಆಯಿತು. ಏಕೆಂದರೆ ಅವ್ರು ನಿಮ್ ನೋಡಿದ್ದೀರ ನನ್ನ ವ್ಲಾಗಲ್ಲಿ, ಅವ್ರು ನನಗೆ ಮನೆ ಕೆಲಸದಲ್ಲಿ ಆಗ್ಬೋದು ಎಷ್ಟೊಂದು ಹೆಲ್ಪ್ ಮಾಡ್ತಾರೆ. ಅಂಥವ್ರಿಗೆ ನಾವು ಹಂಗೆಲ್ಲ ಮಾಡೋದಕ್ಕಾಗತ್ತಾ? ಕರೆಕ್ಟಾಗಿ ಕಟ್ಟಿದ್ದಾರೆ. ಹಾಗಾಗಿ ಇನ್ನ ಕಟ್ಟೋರು ಕೊಟ್ಟೇ ಇಲ್ಲ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಎಲ್ಲ ಕಸ್ಟಮರ್ ಗೊತ್ತಿರೋರೇ ಆಗಿರೋದ್ರಿಂದ ಸ್ವಲ್ಪ ಫೋರ್ಸ್ ಮಾಡಿ ನಾವು ಈ ಥರ ಇದೆ ಕೊಟ್ಬಿಡಿ ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಯಾಕೆಂದ್ರೆ ನೆಕ್ಸ್ಟ್ ಆರ್ಡ್ರುಗಳು ಆಗ್ಬೋದು, ಇದೆಲ್ಲ ಬರ್ಬೇಕಲ್ವಾ. ಈ ಥರ ಜೋರಾಗಿ ಮಾತಾಡೋಕ್ಕೂ ಆಗಲ್ಲ, ಸುಮ್ಮನೆ ಇರೋದಕ್ಕೂ ಆಗಲ್ಲ. ಈ ಥರ ಪ್ರಾಬ್ಲಮ್ಗಳಾಗ್ತಾನೆ ಇರುತ್ತೆ ಬಿಸ್ನೆಸ್ಸಲ್ಲಿ. ಏಳು ಬೀಳು ಅನ್ನೋದನ್ನೆಲ್ಲ ನಾವು ಎಷ್ಟೋ ವರ್ಷಗಳಿಂದ ಫೇಸ್ ಮಾಡ್ಕೊಂಡು ಬಂದಿದ್ದೀವಿ. ಹ್ಮ್ ಇವಾಗಂತೂ ಬಿಸ್ನೆಸ್ಸಲ್ಲಿ ತುಂಬಾನೇ ಕಾಂಪಿಟೇಷನ್ ಜಾಸ್ತಿ ಆಗಿರೋದ್ರಿಂದ ಕೆಲಸ ಈ ತಿಂಗಳು ಮಾಡಿಕೊಟ್ರೆ ಇನ್ನು ಮೂರು ತಿಂಗಳಿಗೆ ಪೇಮೆಂಟ್ ಬರುತ್ತೆ. ಅಲ್ಲಿವರೆಗ ಆ ಒಂದು ಕೆಲಸಕ್ಕೆ ಇಂಟ್ರೆಸ್ಟ್ ಒಂದು ಇದಕ್ಕಾಗ್ಬೋದು, ತಗೊಂಡಿರೋ ಮೆಟೀರಿಯಲ್ಗಾಗ್ಬೋದು, ಎಲ್ಲದಕ್ಕೂ ಕೂಡ ಇಂಟ್ರೆಸ್ಟ್ನ ಪೇ ಮಾಡ್ತಾ ಇರ್ತೀವಿ. ಈಗಂತೂ ಬಿಸ್ನೆಸ್ ಮಾಡೋದು ತುಂಬಾನೇ ಕಷ್ಟ ಅಂತ ಹೇಳ್ಬೋದು. ನಿಮ್ಗೇನ್ ಅನ್ಸುತ್ತೆ ತಿಳಿಸಿ. ಇವತ್ತು ಗುರುಪೂರ್ಣಿಮದು ಇಷ್ಟ ಆಗಿತ್ತು. ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿದೆ, ಆದ್ರೆ ನಾನು ಹೋಗೋದಕ್ಕಾಗ್ಲಿಲ್ಲ. ಏನ್ ಮಾಡ್ತೀರಾ, ಪ್ರಕೃತಿ ನಿಯಮ ಇದೆಲ್ಲ ಅಂತ ಅಂದ್ಬಿಟ್ಟು ಅಪ್ಪ ಮಕ್ಳೆಲ್ಲ ಹೋಗಿ ಕಡಲೆಪುರಿ ತಗೊಂಡು ಆಮೇಲೆ ಪ್ರಸಾದವಾಗಿ ಒಂದು ಯಾರೋ ಆಂಟಿ ಹತ್ರ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರು ತಿಂದಿದ ನಂತರ ತಟ್ಟೆ ತೊಳ್ಕೊಂಡ್ ಬರ್ತಾ ಇರ್ತಾರಲ್ವ, ಅಲ್ಲಿ ಒಂದ್ ತಟ್ಟೆ ಇಸ್ಕೊಂಡು ಮೂರು ಜನ ಪ್ರಸಾದನ ತಿನ್ಕೊಂಡು ಅಲ್ಲಿ ಬರ್ಬೇಕಾದ್ರೆ ನನ್ಗೆ ಫೋನ್ ಮಾಡಿದ್ರು, ಅಮ್ಮ ಬೇಗ ಅನ್ನಕ್ಕಿಡು, ಉಪ್ಪಿನಕಾಯಿ ಎಲ್ಲಾದ್ರೂ ಪರವಾಗಿಲ್ಲ ತಿನ್ನೋಣ ಅಂತ. ನಾನೊಬ್ಳೆ ಮನೇಲಿದ್ನಲ್ವ, ಅವ್ರು ಮೂರ್ ಜನ ಟೆಂಪಲ್ಗೆ ಹೋಗಿದ್ರು, ಅಲ್ಲೇ ಪ್ರಸಾದ ತಿನ್ಕೊಂಡ್ ಬರ್ತಾರೆ, ಇನ್ನು ನೈಟ್ಗೆ ಏನಾದ್ರು ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ನಾನು ವೆಯ್ಟ್ ಮಾಡ್ತಾ ಇದ್ದೆ. ಆಮೇಲೆ ಫೋನ್ ಮಾಡಿದ್ರು. ಫೋನ್ ಮಾಡಿ ಅಮ್ಮ ಹಿಂಗೆ ಉಪ್ಪಿನಕಾಯಿ ಅನ್ನನೇ ತಿಂತೀವಿ, ನೀನು ಅನ್ನಕ್ಕೆ ಇಟ್ಬಿಡು ಬೇಗ, ಹೊಟ್ಟೆ ಹಸಿತಾ ಇದೆ ಅಂತ. ಸರಿ ಅಂತೇಳಿ ಇವತ್ತು ನನ್ನ ಪುಟ್ಟು ಚಂದು ಫೋ ಪೂಜೆ ಎಲ್ಲ ಮಾಡ್ದ. ಮೂರು ಜನ ಸೇರ್ ಮಾಡ್ರಿ ಅಂತ ಅಂದ್ರೆ ಒಬ್ಬೊಬ್ಬರೇ ಮಾಡ್ತಾ ಇದ್ದಾರೆ. ಈ ಥರ ಎಲ್ಲ ರೆಡಿ ಮಾಡಿಬಿಟ್ಟಿದ್ದೆ ನಾನು. ಎಲ್ಲ ರೆಡಿ ಮಾಡಿ ಇನ್ನು ಲಾಸ್ಟಲ್ಲಿ ನಾಲ್ಕು ಜನ ಸೇರಿ ಪೂಜೆ ಮಾಡೋಣ ಅಂತ ಇತ್ತು ಅಷ್ಟೇನೆ. ಇನ್ನು ಅವನು ಪೂಜೆ ಮಾಡ್ತಾ ಇರೋದಲ್ಲಿ ನೋಡ್ತಾ ಇರೋದಲ್ಲಿ ಬಗ್ಗಿ ಮಾಡೋ ಅಂತ ಪ್ರತಿ ಒಂದು ಕೂಡ ಬಗ್ಬಿಟ್ಟು ಮಾಡಪ್ಪ, ಈ ತರ ನೀಟಾಗಿ ದೇವ್ರ ಮೇಲೆ ಭಕ್ತಿ ಇಟ್ಕೊಂಡ್ ಮಾಡ್ಬೇಕು ಅಂತ ಎಷ್ಟ್ ಹೇಳಿದ್ರು ಅವ್ನ ಗಮನ ಅಪ್ಪ ಏನ್ ಮಾಡ್ತೈತೆ, ಅಣ್ಣ ಏನ್ ಮಾಡ್ತಾ ಇದೆ ಅಂತ ಅಂತಾನೆ ಇರುತ್ತೆ. ಈಗ ಪೊಂಗಲ್ನ ಈ ತರ ರೆಡಿ ಮಾಡ್ಕೊಂಡಿದ್ದೆ. ಅವಲಕ್ಕಿ ಪೊಂಗಲ್ ಮಾಡಿದ್ರೆ ತುಂಬಾನೇ ಒಳ್ಳೇದು. ಇನ್ನು ಈ ದಿನ ಆ, ನಾವು ಬಾಳೆಹಣ್ಣು ಇರುತ್ತಲ್ವಾ, ಯೆಲ್ಲೋ ಕಲರ್ ಬಾಳೆಹಣ್ಣನ್ನ, ಅಂದ್ರೆ ಬಾಳೆಹಣ್ಣು ಯೆಲ್ಲೋ ಕಲರ್ ಇರುತ್ತೆ, ಆದ್ರೆ ಕಾಯಿ ಬಾಳೆಹಣ್ಣಲ್ಲ, ಹಣ್ಣಾಗಿರೋ ಬಾಳೆಹಣ್ಣ ದಾನ ಮಾಡೋದ್ರಿಂದ ತುಂಬಾನೇ ಒಳ್ಳೇದು. ಇಲ್ಲಿ ನಾನು ಟ್ರಾಫಿಕ್ ನ ತೋರಿಸ್ತಾ ಇದ್ದೇನೆ, ಎಷ್ಟು ಕಿಲೋಮೀಟರ್ ಆಗಿದೆ ನೋಡಿ. ಈ ದೇವಸ್ಥಾನಗಳಲ್ಲಿ ಈ ಗುರುಪೂರ್ಣಿಮೆ ದಿನ ಹಿಂಗೆ ಇರುತ್ತೆ, ತುಂಬಾನೇ ರಶ್. ನಾನು ಮುಂಚೆನೆ ಹೇಳ್ದಂಗೆ ಒಂದ್ ತಟ್ಟೆಲಿ ಮೂರು ಜನ ಪ್ರಸಾದ ತಿನ್ಕೊಂಡು ಆ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡ್ಕೊಂಡು ಪ್ರಸಾದ ತಗೊಂಡು ಅಲ್ಲಿಂದ ಬಂದಿದ್ದಾರೆ. ಈ ದಿನ ನನ್ನ ದಿನ ಹೀಗಿತ್ತು, ನಿಮ್ ದಿನ ಆಗಿತ್ತು ಕಮೆಂಟ್ ಮೂಲಕ.